ನಮಸ್ಕಾರ ಸ್ನೇಹಿತರೆ, ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆಯ ಮುಂಡರಗಿಯಲ್ಲಿ ಇದ್ದೀವಿ. ಇಲ್ಲಿ ಗವರ್ಮೆಂಟ್ ಹೈಸ್ಕೂಲ್ ಟೀಚರ್ ಆಗಿರುವ ಗೋವಿಂದಪ್ಪ ರಾಮಪ್ಪ ಪವಾರ್ ಅವರ ಮನೆಗೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿನ ಹವಾಮಾನಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇವರು ಸುರಕ್ಷಾ ಮಡ್ ಬ್ಲಾಕ್ ಅನ್ನ ತುಂಬಾನೇ ಮೆಚ್ಚಿಕೊಂಡು ನಮ್ಮಿಂದ ಬ್ಲಾಕ್ಗಳನ್ನು ತರಿಸಿಕೊಂಡಿದ್ದಾರೆ. ನಿರ್ಮಾಣ ಹಂತದಲ್ಲಿರುವ ಇವರ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮ್, ಒಂದು ಹಾಲ್, ಒಂದು ಪೂಜಾ ರೂಮ್, ಒಂದು ಓಪನ್ ಕಿಚನ್ ಮತ್ತೆ ಟಾಯ್ಲೆಟ್ ಕಮ್ ಬಾತ್ರೂಮ್ ಇದೆ. ನಿರ್ಮಾಣ ಹಂತದಲ್ಲಿರುವ ತಮ್ಮ ಮನೆ ಬಗ್ಗೆ, ತಮ್ಮ ಮುಂದಿನ ಯೋಜನೆಗಳ ಬಗ್ಗೆ ಅವರು ಹೇಳೋದು ಹೀಗೆ. ನಾಡಿನಾದ್ಯಂತ ಅಪಾರ ಜನಮೆಚ್ಚುಗೆಗೆ ಪಾತ್ರವಾಗಿರುವ number one interlock mud block ಸುರಕ್ಷಾವನ್ನ ಅವರು ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದಕ್ಕೂ ಈ ವಿಡಿಯೋದಲ್ಲಿ ಉತ್ತರ ಇದೆ. ಮಿಸ್ ಮಾಡದೆ ನೋಡಿ.
ಮುಂಡರಗಿ ತಾಲೂಕು, ಗದಗ ಜಿಲ್ಲೆ, ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮ. ಅತ್ತಿಕಟ್ಟಿ ಗ್ರಾಮದ ಶ್ರೀ ಗೋವಿಂದಪ್ಪ ರಾಮಪ್ಪ ಪವಾರ್. ಇದು ಮುಂಡರಗಿ ತಾಲೂಕಿನ ಕೊನೆಯ ಹಳ್ಳಿ. ಈ ಹಳ್ಳಿಯ ವ್ಯಕ್ತಿಯಾದ ನಾನು ಯೂಟ್ಯೂಬನ್ನು ನೋಡ್ತಾ ಇದ್ದಾಗ ಈ ಮಡ್ ಬ್ಲಾಕನ್ನು ನೋಡಿದೆ. ಇದು ಸುರಕ್ಷಾ ಮಡ್ ಬ್ಲಾಕ್, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲಿ ತಯಾರಾಗುವಂಥ ಈ ಮಡ್ ಬ್ಲಾಕನ್ನು ನೋಡಿದಾಗ ಇದು ನೋಡಲಿಕ್ಕೆ ಎಲ್ಲ ಕಡೆ ಅತ್ಯಂತ ಸುಂದರವಾಗಿದ್ದು, ಇದರಿಂದ ಮನೆ ಕಟ್ಟಿಸಬೇಕು ಅಂಥೇಳಿ ನಾನು ಮನಸ್ಸು ಮಾಡಿ ಆ ಸುರಕ್ಷಾ ಮಡ್ ಬ್ಲಾಕ್ ಫ್ಯಾಕ್ಟ್ರಿಗೆ ನಾವು ಹೋಗಿ ಅಲ್ಲಿ ವಿಚಾರಣೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಬಂದು ಈ ಮನೆಯನ್ನು ಕಟ್ತಾ ಇದ್ದೀವಿ. ಈ ಮನೆ ಅತ್ಯಂತ ನೈಸರ್ಗಿಕವಾಗಿ ಇರುವಂಥದ್ದು. ಈ ಬ್ಲಾಕ್ಗಳು ಮಣ್ಣಿನಿಂದ ಕೂಡಿದ್ದು ಮತ್ತು ಅತ್ಯಂತ ಸುಂದರವಾಗಿ ಗಟ್ಟಿಮುಟ್ಟಾಗಿ ಇರುವಂಥ ಬ್ಲಾಕ್ಗಳು. ಈ ಬ್ಲಾಕ್ಗಳಿಂದ ಮನೆಯನ್ನು ಕಟ್ಟಬೇಕೆಂಬ ಒಂದು ಅಭಿಪ್ರಾಯದೊಂದಿಗೆ ನಾನು ಈ ಒಂದು ಅತ್ತಿಕಟ್ಟಿ ಗ್ರಾಮದಲ್ಲಿ ಈ ಮನೆಯನ್ನು ಕಟ್ತಾ ಇದ್ದೀನಿ. ಈ ಮನೆ ನೈಸರ್ಗಿಕವಾಗಿ ಯಾವಾಗಲೂ ಇದು ಮಣ್ಣಿನಿಂದ ಕೂಡಿರೋದ್ರಿಂದ ಇದು ಬೇಸಿಗೆಯಲ್ಲಿ ತಂಪಾಗಿರುತ್ತದೆ ಮತ್ತು ಈ ಒಂದು ಮನೆ ತಂಪಾಗಿರೋದಷ್ಟೇ ಅಲ್ಲದೆ ಇದು ಎಲ್ಲ ಕಡೆ ಅತ್ಯಂತ ನೀಟಾಗಿ ಸುಂದರವಾಗಿ ಯಾವುದೇ ರೀತಿಯ ಇದು ಇಲ್ಲದೆ ಇರುವಂಥದ್ದು. ಮತ್ತು ಇದಕ್ಕೆ ಯಾವುದೇ ರೀತಿಯ ಪ್ಲಾಸ್ಟರ್ ಅದು ಬರುವುದಿಲ್ಲ. ಯಾಕಂದ್ರೆ ಪ್ಲಾಸ್ಟರ್ ಇಲ್ಲದೇ ಇರುವಂತಹ ಒಂದು ಮನೆ, ಪ್ಲಾಸ್ಟರ್ ಹಣ ಉಳಿತಾಯವಾಗುತ್ತದೆ. ಅದರಿಂದ ಈ ಒಂದು ಮನೆಯನ್ನು ಕಟ್ಟಬೇಕು ಅಂಥೇಳಿ ನಾನು ನಿಶ್ಚಯ ಮಾಡಿಕೊಂಡು ಈ ಮನೆಯನ್ನು ನಾನು ಕಟ್ತಾ ಇದ್ದೀನಿ. ಈಗ ಈ ಮನೆ ಇಲ್ಲಿವರೆಗೂ ಲಿಂಟಲಿನ ಒಂದು ಕಿಟಕಿಯ ಲೆವೆಲಿಗೆ ಬಂದಿದ್ದು, ಮುಂದೆ ಲಿಂಟಲನ್ನು ಸಹಿತ ಹಾಕಬೇಕು. ಲಿಂಟಲ್ ಹಾಕಿದ ನಂತರ ಇನ್ನೊಮ್ಮೆ ನಾನು ಈ ಒಂದು ಮನೆಯ ಎಲ್ಲ ವಿಧಗಳನ್ನು ತಮಗೆ ಕಳಿಸಿಕೊಡ್ತೇನೆ. ಧನ್ಯವಾದಗಳು.
ಮೂರ್ ದಿನ ರಾತ್ರಿ ಹತ್ತೀವಿ.
ತಂಬರಿ.
ಈಗ ಕುಂತಿಲ್ಲ ಅದು.
ಕಲ್ ತಂಬರಿ ಕಲ್ಲು.
ಇದು ಇದು ಹಿಡೀರಿ, ಇದು ಹಿಡೀರಿ. ಹಾ, ಅಂದ್ರೆ ಮಟನ್ ಪೀಸ್ ಮಾಡಕ್ ಕುಂತಾರ ಅನ್ನೋದು ಗೊತ್ತಾಗ್ತೈತಿ ಅವ್ರಿಗೆ. ಅಯ್ಯೋ, ದಿಂಡ ಮೇಲೆ ಮಾರ್ದಪ್ಪ. वो टाइप मारे पत्थर ऐसा पत्थर कोण मारता पत्रे मारने मारी लो.
ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ ಗೋವಿಂದಪ್ಪ ರಾಮಪ್ಪ ಪವಾರ್ ಅವರಿಗೆ ಟೀಮ್ ಸುರಕ್ಷಾ ಕಡೆಯಿಂದ ತುಂಬ ಹೃದಯದ ಕೃತಜ್ಞತೆಗಳು. ನಿಮ್ಮಲ್ಲಿ ಯಾರಿಗಾದ್ರೂ ಸುರಕ್ಷಾ ಮಡ್ ಬ್ಲಾಕ್ ಇಂದ ಮನೆಯನ್ನ ಅಥವಾ ಕಟ್ಟಡಗಳನ್ನ ಕಟ್ಟಿಸೋ ಯೋಜನೆ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.